ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ರಾಜ್ಯವೇ ಬೆಚ್ಚಿ ಬೀಳುವಂತ ಸ್ಫೋಟಕ ಸ್ಟೋರಿ. ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಅದೇನದು ನಿಮ್ಗೂ ತೋರಿಸ್ತಾ ಇದೀವಿ, ಯಾವ ವಿಚಾರ ಯಾರ ಬಗ್ಗೆ ಹೇಳ್ತಾ ಇದೀವಿ ಅಂತ. ಇದು ರಾಜ್ಯವೇ ಬೆಚ್ಚಿ ಬೀಳುವಂತ ಸ್ಫೋಟಕ ಸ್ಟೋರಿ. ಏನದು ಸ್ಫೋಟಕ ಸ್ಟೋರಿ, ಯಾರ ಬಗ್ಗೆ ಹೇಳ್ತಾ ಇದ್ದೀವಿ? ಸಾಮಾನ್ಯ ಮಹಿಳೆಯ ಸ್ಟೋರಿ ಇದು. ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಸ್ಟೋರಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಈ ಸ್ಟೋರಿಯನ್ನ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ, ಏನಪ್ಪ ಇಂತಹ ಸ್ಟೋರಿ ಇದು, ಈ ಮಹಿಳೆ ನಿಜಕ್ಕೂ ಈ ರೀತಿಯಾಗಿ ಕೆಲಸವನ್ನ ಮಾಡಿದ್ರ ಅಥವಾ ಈ ರೀತಿಯಾಗಿ ಮಾಡಿದ್ರ? ನೀವು ಈ ಒಂದು ಸ್ಟೋರಿಯನ್ನ ನೋಡಿದ್ರೆ ಶಾಕ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾರ ಬಗ್ಗೆ ಹೇಳ್ತಾ ಇದ್ದೀವಿ, ಏನನ್ನ ತೋರಿಸ್ತಾ ಇದ್ದೀವಿ, ಯಾರು ಆ ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಸ್ಟೋರಿ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ news18 Kannada ದಲ್ಲಿ. ಇದು ರಾಜ್ಯವೇ ಬೆಚ್ಚಿ ಬೀಳುವಂತ ಸ್ಫೋಟಕ ಸ್ಟೋರಿ ಅಂತ ನಾನು ಈಗ ಆಲ್ರೆಡಿ ಹೇಳ್ತಾ ಇದ್ದೆ. ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ, ಸ್ಫೋಟಕವಾದಂತಹ ಸುದ್ದಿಯನ್ನ News18 Kannada ದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ, ಬೇರೆಲ್ಲೂ ಇಲ್ಲದಂತಹ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಾಮಾನ್ಯ ಮಹಿಳೆಯ ಅಸಾಮಾನ್ಯವಾದಂತಹ ಸ್ಟೋರಿಯನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ. ಯಾರು ಆ ಮಹಿಳೆ, ಯಾರ ಬಗ್ಗೆ ಈ ಒಂದು ಸ್ಟೋರಿಯನ್ನ ತೋರಿಸ್ತಾ ಇದೀವಿ, ಅಂತಹ ಗನಂದಾರಿ ಕೆಲಸ, ಅಂತಹ ಕೆಲಸವನ್ನ ಏನ್ ಮಾಡಿದ್ದಾರೆ ಅವರು ಅನ್ನೋದ್ರ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ನೀವು ಕೂಡ ಆಶ್ಚರ್ಯ ಪಡ್ತೀರಾ, ಒಂದ್ ಕಡೆ ಶಾಕ್ ಕೂಡ ಆಗ್ತೀರಾ, ಈ ರೀತಿಯಾಗೆಲ್ಲ ಮಾಡ್ತೀರಾ ಅನ್ನೋದನ್ನ ಕೂಡ ನಿಮಗೂ ಕೂಡ ನಂಬೋದಕ್ಕೆ ಆಗೋದಿಲ್ಲ. ಅಂತ ಒಂದು ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. News18 Kannada ದಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಇದೀವಿ.
ಮಹಾಸ್ಫೋಟಕವಾದಂತ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ರೋಚಕ ಸುದ್ದಿ ಇದು. ಇದು ನಿಜಕ್ಕೂ ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಸ್ಟೋರಿ. ಯಾವ ರೀತಿಯಾಗಿರುತ್ತೆ, ಏನಾಗಿದೆ ಈ ಒಂದು ವಿಚಾರದಲ್ಲಿ, ಆ ಮಹಿಳೆ ಆದ್ರೂ ಯಾರು, ರಾಜ್ಯವೇ ಬೆಚ್ಚಿ ಬೀಳುವಂತ ಸ್ಫೋಟಕ ಸುದ್ದಿ. ಅದು ಯಾರ ವಿಚಾರದ ಬಗ್ಗೆ ಅನ್ನೋದನ್ನ ಕೂಡ ತೋರಿಸ್ತೀವಿ. ಈ ಒಂದು ವಿಚಾರ, ಈ ಒಂದು ಸುದ್ದಿಯನ್ನ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಏನಾಗಿದೆ, ಯಾಕಾಗಿದೆ, ಯಾರ ಬಗ್ಗೆ ಹೇಳ್ತಾ ಇದೀವಿ, ಯಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಮಹಿಳೆಯ ಬಗ್ಗೆ ಹೇಳ್ತಾ ಇದ್ದೀವಿ ಅನ್ನೋದನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ ಮಾಡ್ತೀವಿ. ನಾವ್ ಹೇಳ್ತೀವಿ ಆ ಮಹಿಳೆಯ ರೋಚಕ ಕಥೆಯನ್ನ. ಯಾರು ಆ ಮಹಿಳೆ, ಏನು ಎತ್ತ, ಸಂಪೂರ್ಣವಾದಂತ details, pin to pin details ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸೊ ನಾವ್ ಹೇಳ್ತಾ ಇದೀವಿ ಆ ಮಹಿಳೆಯ ರೋಚಕ ಕಥೆಯನ್ನ ಹೇಳ್ತಾ ಇದ್ದೆ. ಆ ಮಹಿಳೆ ಯಾರು, ಆಕೆ ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ ಅಂತ. ಆಕೆ ರೈತ ಮಹಿಳೆ, ಆದಾಯ ಮಾತ್ರ ಕೋಟಿ ಕೋಟಿ. ರೈತ ಮಹಿಳೆ ಅಂದ್ರೇನೆ, ರೈತ ಅಂದ್ರೇನೆ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ ಬಡವ ಅಂತ. ಆದ್ರೆ ಇಲ್ಲೊಬ್ರು ರೈತ ಮಹಿಳೆ ಇದ್ದಾಳೆ. ಆ ರೈತ ಮಹಿಳೆಯ ಆದಾಯವನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಕೋಟಿ ಕೋಟಿ ರೂಪಾಯಿ ಆ ಮಹಿಳೆಯ ಆಸ್ತಿ, ಅಂದ್ರೆ ಆ ಮಹಿಳೆಯ ಹೆಸರಲ್ಲಿದೆ ನೂರಾರು ಕೋಟಿ ರೂಪಾಯಿ ಆಸ್ತಿ ಕೂಡ ಇದೆ. ಈ ರೈತ ಮಹಿಳೆ ಮಾತ್ರ ಬಡವಳಲ್ಲ. ಯಾವ ರೀತಿಯಾಗಿ ಆದಾಯ ಬರ್ತಾ ಇದೆ, ಯಾವುದು ಆ ಒಂದು ಆದಾಯದ ಮೂಲ, ಯಾರು ಆ ಸಾಮಾನ್ಯ ಮಹಿಳೆ ಅಸಾಮಾನ್ಯವಾಗಿರುವಂತದ್ದು, ಇದೆಲ್ಲದರ ಪ್ರಶ್ನೆ ನಿಮ್ಮ ಒಂದು ತಲೆಯಲ್ಲೂ ಕೂಡ ಬರ್ತಾ ಇರುತ್ತೆ. ಯಾರಪ್ಪ ಇದು ಆ ಅಸಾಮಾನ್ಯ ಮಹಿಳೆ, ಯಾರು? ರೈತ ಮಹಿಳೆ ಅಂತ ಹೇಳ್ತಾರೆ, ಮತ್ತು ಒಂದ್ ಕಡೆ ಕೋಟಿ ಕೋಟಿ ಆಸ್ತಿ ಇದೆ ಅಂತ ಕೂಡ ಹೇಳ್ತಾರೆ. ಯಾರಿರಬಹುದು ಅನ್ನೋದನ್ನ ಕೂಡ ತೋರಿಸ್ತೀವಿ. ಆ ಮಹಿಳೆ ಬೇರೆ ಯಾರು ಅಲ್ಲ, ನಮ್ಮ ರಾಜ್ಯದಲ್ಲೇ ಇರುವಂತಹ ಒಬ್ರು ಅವರು. ಅವರ ಒಂದು ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಯಾವ ರೀತಿಯಾಗಿ ಕೋಟಿ ಕೋಟಿ ಆಸ್ತಿ ಇದೆ, ಎಲ್ಲಿಂದ ಬಂತು, ಯಾವ ರೀತಿಯಾಗಿ ಆಸ್ತಿಯನ್ನ ಸಂಪಾದಿಸಿದ್ರು, ಇದರ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ News18 Kannada ಕ್ಕೆ ಲಭ್ಯವಾಗಿದೆ. ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಿಮ್ಮ news18 kannada ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ ಮಾಡುತ್ತೆ. ಸೂಪರ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನಿಮ್ಮ news18 kannada ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಸ್, ಈಗ ಆಲ್ರೆಡಿ ಹೇಳಿದೆ, ಸಾಮಾನ್ಯ ಮಹಿಳೆಯ ಅಸಾಮಾನ್ಯವಾದಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ಅಂತ. ಆಕೆ ರೈತ ಮಹಿಳೆ, ಆದಾಯ ಮಾತ್ರ ಕೋಟಿ ಕೋಟಿ ಇದೆ. ಆ ಮಹಿಳೆಯ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಆಸ್ತಿ ಕೂಡ ಇದೆ ಅಂತ ಈಗ ಆಲ್ರೆಡಿ ಹೇಳ್ತಾ ಇದ್ವಿ. ಯಾರು ಆ ಮಹಿಳೆ ಅನ್ನುವ ಪ್ರಶ್ನೆ ಕೂಡ ನಿಮ್ಮ ಮುಂದೆ ಬಂದಿರುತ್ತೆ. ಆ ಮಹಿಳೆ ನಮ್ಮ ರಾಜ್ಯದವರೇ. ಯಾರಪ್ಪ ನಮ್ಮ ರಾಜ್ಯದ ಆ ಒಬ್ರು ರೈತ ಮಹಿಳೆ ಕೋಟಿ ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿರುವಂತವ್ರು, ಇದುವರೆಗೂ ಗೊತ್ತೇ ಇರ್ಲಿಲ್ವಲ್ಲ ಅನ್ನುವ ಪ್ರಶ್ನೆ ಕೂಡ ಬಂದಿದೆ ನಿಮ್ಮ ಮನ್ಸಲ್ಲಿ. ಇಲ್ಲಿ ಪ್ರಮುಖವಾಗಿ ಆ ಮಹಿಳೆಯ ಹೆಸರನ್ನು ಕೂಡ ಹೇಳ್ತೀವಿ, ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕೂಡ ಹೇಳ್ತೀವಿ, ಯಾರ ಮನೆಯವರು ಅನ್ನೋದನ್ನ ಕೂಡ ಹೇಳ್ತೀವಿ, ಯಾರ ಕುಟುಂಬದವರು ಅನ್ನೋದನ್ನ ಕೂಡ ಹೇಳ್ತೀವಿ. ಆ ನಂತರ ನೀವು ಕೂಡ ಶಾಕ್ ಆಗ್ತೀರಾ. ಇವರ ವರ್ಷದ ವಹಿವಾಟೆ ಕೋಟಿ ಕೋಟಿ ರೂಪಾಯಿ ಇದೆ. 1 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅಲ್ಲ ರೈತ ಮಹಿಳೆದು, ಲಕ್ಷ ಲಕ್ಷನೂ ಅಲ್ಲ, ಕೋಟಿ ಕೋಟಿ ರೂಪಾಯಿ ಇದೆ. ಇವರ ವಹಿವಾಟೆ ಕೋಟಿ ಕೋಟಿ ರೂಪಾಯಿ ಇರುವಂತದ್ದು. ಕೃಷಿಯಿಂದ ಕೋಟಿ ಕೋಟಿ ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ಇದು ಸಾಧ್ಯನಾ ಅನ್ನುವ ಪ್ರಶ್ನೆ ಕೂಡ ನಿಮ್ಮಲ್ಲಿ ಕಾಡ್ತಾ ಇದೆ.
ಇವರು ವರ್ಷದ ವಹಿವಾಟೆ ಕೋಟಿ ಕೋಟಿ ರೂಪಾಯಿ ಇದೆ ಅಂತ ಹೇಳ್ತಾ ಇದ್ವಿ. ಆಕೆ ರೈತ ಮಹಿಳೆ ಆಗಿದ್ದಾಳೆ, ಆದಾಯ ಮಾತ್ರ ಕೋಟಿ ಕೋಟಿ ಇದೆ ಅಂತ. ದೊಡ್ಡ ದೊಡ್ಡ ಉದ್ಯಮಿಗಳು ಈಕೆ ಮುಂದೆ ಏನೇನು ಅಲ್ಲ. ಇವರ ಒಂದು ವಹಿವಾಟನ್ನ ನೋಡಿದ್ರೆ ಇವರ ವರ್ಷದ ವಹಿವಾಟೆ ಕೋಟಿ ಕೋಟಿ ರೂಪಾಯಿ ಇದೆ. ರೈತ ಮಹಿಳೆ ಅಂತಾರೆ, ಕೋಟಿ ರೂಪಾಯಿ ಆದಾಯ ಕೂಡ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಉದ್ಯಮಿಗಳು ಈಕೆ ಮುಂದೆ ಏನೂ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಯಾರು ಅನ್ನುವ ಪ್ರಶ್ನೆ ಕೂಡ ನಿಮ್ಮಲ್ಲಿ ಕಾಡ್ತಾ ಇದೆ. ಅದಕ್ಕೂ ಕೂಡ ಕೆಲವೇ ಕ್ಷಣಗಳಲ್ಲಿ ಉತ್ತರವನ್ನ ಕೊಡ್ತೀವಿ. ಕೃಷಿಯಿಂದ ಕೋಟಿ ಕೋಟಿ ಸಂಪಾದನೆ ಮಾಡೋದು ಸಾಧ್ಯನಾ? ಅದು ಈ ಕಾಲದಲ್ಲಿ ಕೃಷಿಯಿಂದ ಕೋಟಿ ಕೋಟಿ ಹಣವನ್ನ ಯಾವ ರೀತಿಯಾಗಿ ಸಂಪಾದನೆ ಮಾಡ್ತಾ ಇದ್ದಾರಪ್ಪ? ಅದು ಒಬ್ರು ಮಹಿಳೆಯ ಹೆಸರನ್ನ ಕೂಡ ಹೇಳ್ತಾ ಇರುವಂತದ್ದು. ಯಾರದು ಆ ಮಹಿಳೆ ಅನ್ನುವ ಪ್ರಶ್ನೆ ಕೂಡ ನಿಮಗೆ ಕಾಡ್ತಾ ಇದೆ. ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಈಕೆ ಮುಂದೆ ಅಂದ್ರೆ ಏನೇನು ಇಲ್ಲ ಅಂದ್ರೆ ಯಾರು ಯಾವ ರೀತಿಯಾಗಿ ವಹಿವಾಟನ್ನ ಮಾಡ್ತಾ ಇದ್ದಾರೆ? ರೈತ ಮಹಿಳೆ ಅಂದ್ರೆ ಅಂತಹ ಬೆಳೆಯನ್ನ ಏನ್ ಬೆಳೀತಾ ಇದ್ದಾರೆ ಅನ್ನುವ ಒಂದು ಪ್ರಶ್ನೆ ಕೂಡ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ರೈತ ಮಹಿಳೆ, ರೈತರು ಇನ್ನೇನ್ ಬೆಳೀತಾರೆ ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಕಾಡ್ತಾ ಇರ್ಬೋದು. ಏನ್ ದುಡ್ಡಿನ ಗಿಡವನ್ನೇ ಬೆಳೀತಾ ಇದ್ದಾರಾ ಏನು ಅನ್ನುವ ಪ್ರಶ್ನೆ ಕೂಡ ಎಲ್ಲರಲ್ಲೂ ಕಾಡ್ತಾ ಇರುತ್ತೆ. ಇಲ್ಲಿ ಪ್ರಮುಖವಾಗಿ ಕೃಷಿಯಿಂದ ಕೋಟಿ ಕೋಟಿ ಸಂಪಾದನೆ ಆದ್ರೂ ಸಾಧ್ಯನಾ ಅನ್ನುವ ಪ್ರಶ್ನೆ ಕೂಡ ಇದೆ. ಮತ್ತೊಂದು ಶಾಕಿಂಗ್ ವಿಚಾರ ಅಂದ್ರೆ ಈ ಮಹಿಳೆಯ ವಯಸ್ಸು ಬರೋಬ್ಬರಿ 80 ವರ್ಷ. 80 ವರ್ಷ ಆಗಿದ್ದುಕೊಂಡು ಕೋಟಿ ಕೋಟಿ ಯಾವ ರೀತಿಯಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಶಾಕಿಂಗ್ ವಿಚಾರ. ಈ ಮಹಿಳೆ ವಯಸ್ಸು ಬರೋಬ್ಬರಿ 80 ವರ್ಷ. ಇಳಿ ವಯಸ್ಸಲ್ಲೂ ಕೂಡ ಇವರು ಮಾಡ್ತಿರೋದು ಕೃಷಿಯೊಂದನ್ನೇ. ಕೃಷಿಯಿಂದಲೇ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಕೂಡ ಖರೀದಿ ಮಾಡಿದ್ದಾರೆ. ಯಾವ ರೀತಿಯಾಗಿ ಇವರು ಖರೀದಿಯನ್ನ ಮಾಡಿದ್ದಾರೆ, ಅಂತಹ ಬೆಳೆಯನ್ನ ಏನ್ ಬೆಳೀತಾ ಇದ್ದಾರೆ ಅನ್ನುವ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. 80 ವರ್ಷ ವಯಸ್ಸು ಅಂತ ಕೂಡ ಹೇಳ್ತಾರೆ. 80 ವರ್ಷ ವಯಸ್ಸಿನಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ ಅಂದ್ರೆ ಅದು ಹೇಗೆ ಸಾಧ್ಯ ಅನ್ನುವ ಪ್ರಶ್ನೆ ಕೂಡ ಎಲ್ಲರಲ್ಲೂ ಮೂಡುವಂತದ್ದು. ಇಳಿ ವಯಸ್ಸಿನಲ್ಲೂ ಕೂಡ ಇವರು ಮಾಡ್ತಿರೋದು ಕೃಷಿ ಅಂತ ಹೇಳ್ತಾರೆ. ಮತ್ತು ಒಂದ್ ಕಡೆ ಕೋಟಿ ಕೋಟಿ ರೂಪಾಯಿ ಆಸ್ತಿ ಕೂಡ ಇದೆ ಅಂತ ಹೇಳ್ತಾರೆ. ವರ್ಷಕ್ಕೆ ಇವರ ಅಂದ್ರೆ ಆದಾಯನೇ ಕೋಟಿ ಕೋಟಿ ಮತ್ತು ಒಂದ್ ಕಡೆ ವಹಿವಾಟು ಕೂಡ ಕೋಟಿ ಕೋಟಿ ಅಂದ್ರೆ ಯಾವ ರೀತಿಯಾದಂತ ಕೃಷಿ ಮಾಡ್ತಾ ಇದ್ದಾರಪ್ಪ ಇವರು ಅನ್ನುವ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕಾಡುತ್ತೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಕೃಷಿಯನ್ನ ಬೆಳೆದು ಅದರಲ್ಲಿ ಲಾಸ್ ಆಗಿ ಸಾಲ ಸೋಲ ಮಾಡಿ ಈಗ ಆಲ್ರೆಡಿ ಸಾಕಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿರೋದನ್ನ ನೋಡಿದ್ವಿ. ಅಂಥದ್ರಲ್ಲಿ ಈ ಮಹಿಳೆ ಯಾರಪ್ಪ ಅದು ಕೋಟಿ ಕೋಟಿ ಆಸ್ತಿಯನ್ನ ಮಾಡ್ತಾ ಇರುವಂತವ್ರು, ಇಲ್ಲಿ ವರ್ಷಕ್ಕೆ ನೂರಾರು ಕೋಟಿ ವಹಿವಾಟನ್ನ ಮಾಡ್ತಾರೆ ಅಂದ್ರೆ ಏನರ್ಥ ಅನ್ನುವ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಎದ್ದೇ ಎದ್ದಿರುತ್ತೆ. ಯಾವ ಕಾರಣದಿಂದ ಇವರು ಈ ಒಂದು ದುಡ್ಡನ್ನ ಸಂಪಾದಿಸ್ತಾ ಇದ್ದಾರೆ, ಎಲ್ಲಾ ಪ್ರಶ್ನೆಗಳು ಕೂಡ ಇರುವಂತದ್ದು. ಅದನ್ನ ಕೂಡ ತೋರಿಸ್ತೀವಿ ಕೆಲವೇ ಕ್ಷಣಗಳಲ್ಲಿ. ಯಾರು ಆ ಮಹಿಳೆ, ಯಾವ ರೀತಿಯಾಗಿ ಅವರು ಕೃಷಿಯಿಂದ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಮಾಡ್ತಾ ಇದ್ದಾರೆ, ಸಾಮಾನ್ಯ ಮಹಿಳೆ ಯಾವ ರೀತಿಯಾಗಿ ಅಸಾಮಾನ್ಯರಾದ್ರು ಅನ್ನೋದನ್ನ ಕೂಡ ತೋರಿಸ್ತೀವಿ. 80 ವರ್ಷ ವಯಸ್ಸು ಆಕೆಯದ್ದು. ಯಾರು ಆ 80 ವರ್ಷ ತಲುಪಿರುವಂತ ಮಹಿಳೆ ಈಗ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿರೋದು ಅನ್ನೋದನ್ನ. ಈ ಒಂದು ಹಿರಿ ವಯಸ್ಸಿನಲ್ಲೂ ಕೂಡ 80 ವರ್ಷ ವಯಸ್ಸಾಗಿದೆ, ಇಳಿ ವಯಸ್ಸಿನಲ್ಲೂ ಕೂಡ ಇವರು ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದಿಸಿದ್ದಾರೆ ಅಂದ್ರೆ ಯಾವ ಮೂಲದಿಂದ ಯಾವ ರೀತಿಯಾಗಿ ಆಸ್ತಿಯನ್ನ ಸಂಪಾದಿಸ್ತಾ ಇದ್ದಾರೆ ಅನ್ನೋದಕ್ಕೆ ನೀವು ಕೂಡ ಶಾಕ್ ಆಗ್ತೀರಾ. ಅದನ್ನ ಕೇಳಿದ್ರೆ, ಇವರ ಆಸ್ತಿ ನೋಡಿದ್ರೆ ನೀವು ಶಾಕ್ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ 80ರ ವಯಸ್ಸಿನಲ್ಲಿ ಇಷ್ಟು ಆಸ್ತಿ ಖರೀದಿಸಿದ್ದು ಹೇಗೆ ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಕೂಡ ಕಾಡುತ್ತೆ. ಕೃಷಿಯಿಂದ ಇಷ್ಟೊಂದು ಆಸ್ತಿಯನ್ನ ಮಾಡಬಹುದಾ ಅನ್ನುವ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇಲ್ಲಿ ಕಾಡುವಂತಹ ಪ್ರಶ್ನೆ ಆಗಿದೆ. ಕೃಷಿಯಲ್ಲಿ ನೂರಾರು ಕೋಟಿ ಮಾಡಿದ್ಯಾರು ಗೊತ್ತಾ? ಅವರು ಬೇರೆ ಯಾರು ಅಲ್ಲ, ಗೌರಮ್ಮ. ಎಸ್, ಪ್ರಭಾವಿ ರಾಜಕಾರಣಿ, ಪವರ್ಫುಲ್ ಮಿನಿಸ್ಟರ್ ಆಗಿದ್ದಂತವರು, ಟ್ರಬಲ್ ಶೂಟರ್ ಅಂತಾನೆ ಕರೆಸಿಕೊಳ್ಳುವಂತ dk shivakumar ಅವರ ತಾಯಿ. ಗೌರಮ್ಮ ಅವರು ಪ್ರಭಾವಿ ರಾಜಕಾರಣಿ DKಶಿ ಅವರ ತಾಯಿ. ತಾಯಿ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಖರೀದಿ ಮಾಡಲಾಗಿದೆ. ಆಸ್ತಿಯ ಎಕ್ಸ್ಕ್ಲೂಸಿವ್ ಆದಂತಹ ದಾಖಲೆ ನ್ಯೂಸ್ 18ಗೆ ಲಭ್ಯವಾಗಿದೆ, ಅದನ್ನ ಕೂಡ ತೋರಿಸ್ತೀವಿ. ತಾಯಿ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಖರೀದಿ ಮಾಡಲಾಗಿದೆ. ಆ ಒಂದು ಆಸ್ತಿಯ ಎಕ್ಸ್ಕ್ಲೂಸಿವ್ ಆದಂತಹ ದಾಖಲೆ ನ್ಯೂಸ್ 18ಗೆ ಲಭ್ಯವಾಗಿದೆ. ಗೌರಮ್ಮ ಅವರು ಪ್ರಭಾವಿ ರಾಜಕಾರಣಿ, ಟ್ರಬಲ್ ಶೂಟರ್, ಪವರ್ಫುಲ್ ಮಿನಿಸ್ಟರ್ ಅಂತಾನೆ ಕರೆಸಿಕೊಳ್ಳುವಂತ dk shivakumar ಅವರ ತಾಯಿ. ಅವರ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಆಸ್ತಿ ಇದೆ. ಆ ಒಂದು ಆಸ್ತಿಯ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಎಲ್ಲಾ ಪಕ್ಕಾ ದಾಖಲೆಗಳು ಕೂಡ ನ್ಯೂಸ್ 18 ಕನ್ನಡಕ್ಕೆ ಲಭ್ಯವಾಗಿದೆ. ಆದಾಯದ ಮೂಲ, ಆಸ್ತಿ ವಿವರಗಳು, ಪಕ್ಕಾ ಲೆಕ್ಕ ನ್ಯೂಸ್ 18 ಕನ್ನಡದಲ್ಲಿ ಇರುವಂತದ್ದು. ಗೌರಮ್ಮ ಹೆಸರಿನಲ್ಲಿ ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ ಅನ್ನೋದನ್ನ ಕೂಡ ತೋರಿಸ್ತೀವಿ.
ಗೌರಮ್ಮ ಅವರು ಎಲ್ಲೆಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ, ಎಲ್ಲೆಲ್ಲಿ ಪ್ರಾಪರ್ಟಿಯನ್ನ ಮಾಡಿದ್ದಾರೆ, ಯಾವ ಲೆಕ್ಕದಲ್ಲಿ ಪ್ರಾಪರ್ಟಿಯನ್ನ ಮಾಡಿದ್ದಾರೆ, ನೂರಾರು ಕೋಟಿ ರೂಪಾಯಿ ಆಸ್ತಿ ಮಾಡೋದಕ್ಕೆ ಯಾವ ರೀತಿಯಾಗಿ ಇವರು ಇಲ್ಲಿ ಪ್ರಮುಖವಾಗಿ dk shivakumar ಅವರು ಇವರ ಹೆಸರಲ್ಲಿ ಪ್ರಾಪರ್ಟಿಯನ್ನ ಮಾಡಿದ್ರು ಅನ್ನೋದನ್ನ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಗೌರಮ್ಮ ಆಸ್ತಿ ಪಾಸ್ತಿ ಮಾಡಿರೋದು ಬೆಂಗಳೂರಿನಲ್ಲೇ, IT BT hub ನಲ್ಲಿ ಗೌರಮ್ಮನ ಹೆಸರಲ್ಲಿ ಆಸ್ತಿಯನ್ನ ಮಾಡಲಾಗಿದೆ. ನಗರದ ಮೂರು ದಿಕ್ಕುಗಳಲ್ಲೂ ಕೂಡ, ಬೆಂಗಳೂರು ನಗರದ ಮೂರು ದಿಕ್ಕುಗಳಲ್ಲಿ ಗೌರಮ್ಮ ಅವರ ಪ್ರಾಪರ್ಟಿ ಇರುವಂತದ್ದು. ಅವರ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಲಾಗಿದೆ. IT BT ಹಬ್ನಲ್ಲೂ ಕೂಡ ಗೌರಮ್ಮ ಅವರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಮಾಡಲಾಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ DKಶಿ ಅವರ ತಾಯಿ ಗೌರಮ್ಮ ಅವರ ಹೆಸರಲ್ಲಿ ಈ ರೀತಿಯಾಗಿ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಲಾಗಿದೆ. DKಶಿ ಅವರ ಅಮ್ಮನ ಹೆಸರಿನಲ್ಲಿ ಆಸ್ತಿ ಎಲ್ಲೆಲ್ಲಿ ಇದೆ, ಯಾವ ರೀತಿಯಾಗಿ ಪ್ರಾಪರ್ಟಿಯನ್ನ ಮಾಡಿದ್ದಾರೆ, ಎಷ್ಟು ಕೋಟಿ ಪ್ರಮಾಣದ ಆಸ್ತಿಯನ್ನ ಮಾಡಿದ್ದಾರೆ, ಎಲ್ಲೆಲ್ಲಿ ಎಷ್ಟು ಆಸ್ತಿ ಪಾಸ್ತಿ ಇದೆ ಗೊತ್ತಾ? ಅದರ ಪಿನ್ ಟು ಪಿನ್ ಮಾಹಿತಿ ಕೂಡ News18 Kannada ಕ್ಕೆ ಲಭ್ಯವಾಗಿದೆ. ಎಲ್ಲೆಲ್ಲಿ ಆಸ್ತಿ, ಎಷ್ಟು ಆಸ್ತಿಯನ್ನ ಖರೀದಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ News18 Kannada ಕ್ಕೆ ಲಭ್ಯವಾಗಿದೆ. ಹೇಗೆಲ್ಲ ಗೌರಮ್ಮ ಅವರು DKಶಿ ಅವರ ತಾಯಿ ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ, ಎಲ್ಲೆಲ್ಲಿ ಪ್ರಾಪರ್ಟಿಯನ್ನ ಹೊಂದಿದ್ದಾರೆ, ಅವರ ಹೆಸರಿನಲ್ಲಿ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಪಿನ್ ಟು ಪಿನ್ ಮಾಹಿತಿಯನ್ನ ನಾವಿಡ್ತಾ ಇದ್ದೀವಿ. ಎಷ್ಟು ಹಣಕ್ಕೆ ಯಾವ ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ, ಹಣದ ವಹಿವಾಟು ಹೇಗೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ News18 Kannada ಕ್ಕೆ ಲಭ್ಯವಾಗಿದೆ. ಯಾವ ರೀತಿಯಾಗಿ DKಶಿ ಅವರ ತಾಯಿಯ ಹೆಸರಲ್ಲಿ ಈ ರೀತಿಯಾಗಿ ಆಸ್ತಿಯನ್ನ ಮಾಡಲಾಗಿದೆ ಅನ್ನೋದು. ಇನ್ನು ಬೆಂಗಳೂರಲ್ಲಿ ಎಲ್ಲೆಲ್ಲಿ ಯಾವ ಕಡೆ ಆಸ್ತಿಯನ್ನ ಮಾಡಿದ್ದಾರೆ, ಪ್ರಾಪರ್ಟಿಯನ್ನ ಹೊಂದಿದ್ದಾರೆ, ಸಿಲಿಕಾನ್ ಸಿಟಿಗೂ ಹೊರಗೂ ಕೂಡ ಇದೆಯಾ ಇವರ ಪ್ರಾಪರ್ಟಿ, ಅಂದ್ರೆ ಸಿಲಿಕಾನ್ ಸಿಟಿಯಿಂದ ಹೊರಗೂ ಕೂಡ ಇವರ ಪ್ರಾಪರ್ಟಿ ಇದೆಯಾ, ಆ ಒಂದು ಪ್ರಶ್ನೆಗೂ ಕೂಡ ಉತ್ತರವನ್ನ ಕೊಡ್ತಾ ಇದೀವಿ. ಯಾವ ರೀತಿಯಾಗಿ ಎಲ್ಲೆಲ್ಲಿ ಎಷ್ಟು ಎಕರೆ, ಎಷ್ಟು ಕೋಟಿ ಲೆಕ್ಕದಲ್ಲಿ, ಎಷ್ಟು ಪ್ರಮಾಣದಲ್ಲಿ ಇವರು ಆಸ್ತಿಯನ್ನ ಮಾಡಿದ್ದಾರೆ, ಯಾವ ಏರಿಯಾದಲ್ಲಿ ಎಷ್ಟು ಆಸ್ತಿಯನ್ನ ಗಳಿಸಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. News18 ಬಳಿ ಪಿನ್ ಟು ಪಿನ್ ಡೀಟೇಲ್ಸ್ ಇದೆ. News18 Kannada ದ ಬಳಿ ಮಾತ್ರ ಈ ಎಲ್ಲಾ ರೀತಿಯಾದಂತಹ ಒಂದು ಪಿನ್ ಟು ಪಿನ್ ಮಾಹಿತಿ ಇರುವಂತದ್ದು. dk shivakumar ಅವರ ತಾಯಿಯ ಆಸ್ತಿ ಯಾವ ರೀತಿಯಾಗಿ ಯಾವ ಪ್ರಮಾಣದಲ್ಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿಯನ್ನ ಮಾಡಿದ್ದಾರೆ, ವರ್ಷದಿಂದ ವರ್ಷಕ್ಕೆ ಕೋಟಿ ಕೋಟಿ ಹಣ ಜಾಸ್ತಿ ಆಗಿದೆ ಅನ್ನೋದು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿಯಿಂದ. ಎಸ್ ಮಂಜುನಾಥ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ dk shivakumar ಅವರ ತಾಯಿ ಯಾವ ರೀತಿಯಾಗಿ ಬೇನಾಮಿ ಆಸ್ತಿ ಅವರ ಹೆಸರಲ್ಲಿ ಮಾಡ್ಲಾಗ್ತಾ ಇದೆ, ಮಾಡಿದ್ದಾರೆ ಅನ್ನೋದು, ಎಲ್ಲೆಲ್ಲಿ ಎಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಲಾಗಿದೆ, IT ಇಲಾಖೆ ಯಾವ ರೀತಿಯಾಗಿ ಭೇದಿಸಿದ್ರು ಅಂತ.
ಖಂಡಿತ ಪೃಥ್ವಿರಾಜ್, ಪವರ್ಫುಲ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡಿರುವಂತಹ dk shivakumar ಅವರ ತಾಯಿ ಹೆಸರಲ್ಲಿ ಕೂಡ ಅಷ್ಟೇ ನೂರಾರು ಕೋಟಿಯ ಮೊತ್ತದಲ್ಲಿ ಆಸ್ತಿಯನ್ನ ಸಂಪಾದನೆ ಮಾಡಿದ್ದಾರೆ. dk shivakumar ಕೂಡ ಅಷ್ಟೇ ಹೇಳ್ತಾ ಇದ್ರು, ನಮ್ಮ ತಾಯಿ ಹೆಸರಲ್ಲಿ ಯಾವುದೇ ರೀತಿಯಂತ ಆಸ್ತಿ ಇಲ್ಲ, ಜೊತೆಗೆ ಕೇವಲ ಕೃಷಿಯ ಮೂಲ ಬಿಟ್ರೆ ಅವ್ರಿಗೆ ಬೇರೆ ಯಾವುದೇ ರೀತಿಯಂತ ಮೂಲ ಇಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತಿದ್ರು. ಆದ್ರೆ News18 Kannada ಕ್ಕೆ ಪಕ್ಕಾ ಒಂದು ದಾಖಲೆಗಳು ಸಿಕ್ಕಿರುವಂತಹದ್ದು. ಆ ಒಂದು ದಾಖಲೆಗಳನ್ನ ನಾವು ನೋಡ್ತಾ ಹೋದಂತಹ ವೇಳೆಯಲ್ಲಿ ಗೊತ್ತಾಗುತ್ತೆ dk shivakumar ಅವರ ತಾಯಿಯ ಗೌರಮ್ಮ ಅವರ ಹೆಸರಿನಲ್ಲಿ ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ. ನಿಜಕ್ಕೂ ಕೂಡ ಅಷ್ಟೇ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕಂದ್ರೆ ಕೃಷಿಯ ಆದಾಯವ ಮೂಲವನ್ನ ತೋರಿಸ್ಕೊಂಡು ಕೋಟಿ ಕೋಟಿ ಆಸ್ತಿಯನ್ನ ಬೆಂಗಳೂರು ನಗರದಲ್ಲಿ ಮಾಡಿದ್ರ ಅನ್ನುವಂತಹ ಅನುಮಾನಗಳು ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತವೆ. ಯಾಕಂದ್ರೆ ಎಲ್ಲಾ ರೀತಿಯಂತ ಒಂದು ಗೌರಮ್ಮ ಹೆಸರಿನಲ್ಲಿ ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ, ಜೊತೆಗೆ ಅವರ ಒಂದು ಬ್ಯಾಂಕ್ ಅಕೌಂಟ್ ನಿಂದ ಎಷ್ಟು ಕೋಟಿ ಹಣ ಯಾರ್ಯಾರಿಗೆ ವರ್ಗಾವಣೆ ಆಗಿದೆ ಅಂತ ಪ್ರತಿಯೊಂದು ಪಕ್ಕಾ ದಾಖಲೆಗಳು ಕೂಡ ಅಷ್ಟೇ News18 Kannada ಕ್ಕೆ ಲಭ್ಯವಾಗ್ತಿರುವಂತಹದ್ದು. ಈ ಎಲ್ಲಾ ದಾಖಲೆಗಳನ್ನು ಕೂಡ ಅಷ್ಟೇ 9 ಗಂಟೆ ನ್ಯೂಸ್ ನಲ್ಲಿ ನಾವು ರಿವೀಲ್ ಮಾಡ್ತೀವಿ. ಡಿಕೆ ಗೌರಮ್ಮ ಅವರ ಹೆಸರಿನಲ್ಲಿ ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ, ಅವರ ಯಾವ್ಯಾವ ಅಕೌಂಟ್ ನಿಂದ ಯಾರ್ಯಾರಿಗೆ ಹಣ ಟ್ರಾನ್ಸ್ಫರ್ ಆಗಿದೆ ಅಂತ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ಕೂಡ ಅಷ್ಟೇ 9 ಗಂಟೆ ನ್ಯೂಸ್ ನಲ್ಲಿ ನಾವು ದಾಖಲೆಗಳ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
So okay, thank you Manjunath. Yes, ನೋಡ್ತಾ ಇದ್ವಿ ಯಾವ ರೀತಿಯಾದಂತ ದಾಖಲೆ, ಏನು ಎತ್ತ, ಎಲ್ಲೆಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ, ಎಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ, ಯಾವ ರೀತಿಯಾಗಿ ಬ್ಯಾಂಕ್ ಇಂದ ಟ್ರಾನ್ಸಾಕ್ಷನ್ ಆಗಿದೆ, ಇದೆಲ್ಲದರ ಪಿನ್ ಟು ಪಿನ್ ಮಾಹಿತಿಯನ್ನ ಹೇಳ್ತೀವಿ 9 ಗಂಟೆಯ ನ್ಯೂಸ್ ನಲ್ಲಿ. ಇದು ಇವತ್ತಿನ ಮಹಾ ಎಕ್ಸ್ಕ್ಲೂಸಿವ್ ನ್ಯೂಸ್ 8 ಗಂಟೆದು. ನೆಕ್ಸ್ಟ್ ಈಗ ದೊಡ್ಡವರ ಅಖಾಡ ವಿಶೇಷ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ನೋಡ್ತಾರೆ news18 kannada. ಜಾಲ ನಮ್ಮದು, ಬಲ ನಿಮ್ಮದು.